Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂಡ್ಯದಲ್ಲಿ ನೀರಾವರಿ ಇಲಾಖೆ ಕಚೇರಿಯೇ ಜಪ್ತಿಯಾಗಿದೆ. ಭೂ ಪರಿಹಾರ ನೀಡಿಲ್ಲ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ಕಾವೇರಿ ನೀರಾವರಿ ನಿಗಮದ ಕಚೇರಿಯನ್ನ ಜಪ್ತಿ ಮಾಡಲಾಗಿದೆ. ಈ ಒಂದು ಪ್ರಕರಣ ಕೋರ್ಟ್ನಲ್ಲಿತ್ತು. ಕೋರ್ಟ್ ಆದೇಶವನ್ನು ಕೂಡ ಕೊಟ್ಟಿತ್ತು, ರೈತರಿಗೆ ನೀವು ಪರಿಹಾರವನ್ನ ಕೊಡಬೇಕು ಅಂತ, ಭೂ ಪರಿಹಾರ. ಆದ್ರೂ ಕೂಡ ಇವ್ರು ಕೊಟ್ಟಿಲ್ಲ. 5 ವರ್ಷ ಆಗಿದೆ ಆದೇಶ ಬಂದು. ಹೀಗಾಗಿ ಈಗ ಕಚೇರಿಯನ್ನೇ ಜಪ್ತಿ ಮಾಡಲಾಗಿದೆ. ರೈತ jawaregouda ಅವರು ಒಂದು ಅರ್ಜಿಯನ್ನ ಹಾಕೊಂಡಿದ್ರು, ನಮಗೆ ಪರಿಹಾರ ಸಿಕ್ಕಿಲ್ಲ ಅಂತ. ಮಂಡ್ಯದ ಮದ್ದೂರು ತಾಲೂಕಿನ ಹೆಬ್ಬೆರಳು ಗ್ರಾಮದ ರೈತ ಇವರು. 2000 ಇಸ್ವಿಯಲ್ಲಿ jawaregouda ಅವರ ಜಮೀನನ್ನ ನೀರಾವರಿ ಇಲಾಖೆ ಬಳಸ್ಕೊಂಡಿತ್ತು. ಆದರೆ ತದನಂತರದಲ್ಲಿ ಆ ಜಮೀನಿಗೆ ಪರ್ಯಾಯವಾಗಿ ಭೂ ಪರಿಹಾರವನ್ನ ಕೊಡಬೇಕಾಗಿತ್ತು, ಕೊಟ್ಟಿರಲಿಲ್ಲ. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ್ರು jawaregouda. ಕೋರ್ಟ್ನಿಂದ ಆದೇಶ ಕೂಡ ಬಂದಿತ್ತು, ಅವರಿಗೆ ಪರಿಹಾರವನ್ನ ಕೊಡಿ ಅಂತ, ಕೊಡ್ಲಿಲ್ಲ. ಅದಾದ ನಂತರ ಈಗ ಅವರ ಕಚೇರಿಯನ್ನ, ನೀರಾವರಿ ಕಚೇರಿಯನ್ನೇ ಜಪ್ತಿ ಮಾಡೋದಕ್ಕೆ ಆದೇಶ ಕೊಡಲಾಗಿದೆ. ಅದರ ಪ್ರಕಾರ ಅಲ್ಲಿರುವಂಥ ಟೇಬಲ್ ಇರ್ಬೋದು, ಕುರ್ಚಿಗಳು, ಜೊತೆಗೆ ಏನೇನು ಯಂತ್ರಗಳಿದಾವೆ, ಕಂಪ್ಯೂಟರ್, ಲ್ಯಾಪ್ಟಾಪ್ ಇವೆಲ್ಲವನ್ನು ಕೂಡ ಈಗ ಜಪ್ತಿ ಮಾಡಲಾಗ್ತಾ ಇದೆ. 2000 ಇಸ್ವಿಯಲ್ಲಿ jawaregouda ಅವರು ಕೋರ್ಟ್ ಮೆಟ್ಟಿಲು ಹತ್ತಿದ್ರು. ಸದ್ಯ ಈಗ ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ ಒಂದು ಪ್ರತಿಕ್ರಿಯೆ ಸಿಕ್ಕಿದೆ. ಜಪ್ತಿ ಮಾಡ್ತಿದ್ದಾರೆ. 1 ಎಕರೆ 17 ಗುಂಟೆ ಜಮೀನನ್ನ ಬಳಕೆ ಮಾಡ್ಕೊಂಡಿದ್ರು ನೀರಾವರಿ ಇಲಾಖೆಯಿಂದ. ಕಾವೇರಿ ನೀರಾವರಿ ನಿಗಮದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ರು ಈ ರೈತ jawaregouda. 84,04,713 ರೂಪಾಯಿಯನ್ನ ಪಾವತಿ ಮಾಡಿ ಅಂತ ಕೋರ್ಟ್ ಸೂಚನೆ ಕೊಟ್ಟಿತ್ತು. 5 ವರ್ಷ ಆದ್ರೂ ಕೂಡ ಇವರು ನಿರ್ಲಕ್ಷ್ಯ ವಹಿಸಿದ್ರು ಕಾವೇರಿ ನೀರಾವರಿ ನಿಗಮದವರು. ಹೀಗಾಗಿ ಈಗ ಆಫೀಸನ್ನೇ ಜಪ್ತಿ ಮಾಡಲಾಗಿದೆ.
2020ರಲ್ಲಿ ಕಾಲುವೆಗೆ ಇದು ನಮ್ಮ ಮುತ್ತರಾಯನಕೆರೆ ಪೋಷಕ ನಾಲೆಗೆ ಕೋರ್ಟಿಂದ ಆರ್ಡ್ರ್ ಆಗೈತೆ, ಅಮೌಂಟ್ ಕಟ್ಟೋಕ್ಕೆ ಕಟ್ಟಿಲ್ಲ, ಅದಕ್ಕೆ ಜಪ್ತಿ ಮಾಡ್ತಾರೆ ಸರ್. ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಯಾವ ಊರು, ಏನು ಏನು
ನಾವು ಹೆಬ್ಬೆರಳು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ
ಅದು ಆ ಊರವರು ಸರ್.
ಹಾಂ ಹಾಂ. ಎಷ್ಟು ವಶಪಡಿಸ್ಕೊಂಡಿದ್ರು ಜಮೀನು ನಿಮ್ಮದು?
ಜಮೀನು 1 ಎಕರೆ 17 ಕುಂಟೆ ವಶಪಡಿಸ್ಕೊಂಡವ್ರೆ.
ಹಾಂ ಹಾಂ. ಎಷ್ಟು ಪರಿಹಾರ ಕೊಡಬೇಕಾಗಿತ್ತು?
ಇನ್ನು 84,04,713 ರೂಪಾಯಿ ದುಡ್ಡು ಬರಬೇಕಾಯ್ತು.
ಹಾಂ ಹಾಂ ಹಾಂ.
ಅದಕ್ಕೆ
ಯಾವಾಗಿಂದ, ಯಾವ ಇಸ್ವಿಲಾಗಿದ್ದು, ಏನು?
ಅಲ್ಲಿ ಆರ್ಡ್ರಾಗಿ 2020ರಲ್ಲಿ ಆರ್ಡ್ರ್ ಆಗದೆ, ಕೋರ್ಟ್ ಆರ್ಡ್ರ್ ಆದರೂ ದುಡ್ಡು ಕಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ.
ಹಾಂ ಹಾಂ. ಪರಿಹಾರ ಕೊಡ್ಬೇಕಂತ ಹೇಳಿ. ಹಾಂ
ಅದಕ್ಕೋಸ್ಕರ ಏನು ಕೇಳಿದ್ರೆ ಇಲ್ಲ ಕಟ್ತೀವಿ ನಾಳೆಗೆ ನಾಳ್ದು ವರ್ಷ ಹಿಂಗೆ ಹೇಳ್ಕೊ ಬರ್ತಾಯಿದ್ದಾರೆ ಅಷ್ಟೇ.
ಏನಂತಾರೆ?
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮ ಲಾಯರು ಜಪ್ತಿ ಮಾಡ್ತಾರೆ, ಹಾಗೆ ಮಾಡ್ತಾರೆ.
5 ವರ್ಷದಿಂದನೇ ಹಿಂಗೆ ಇರ್ತಾರೆ.
5-6 ವರ್ಷವೇ ಆಯಿತು.
ಹಾಂ.
ಅಷ್ಟೆ
ಇವಾಗ ಏನು ಕಚೇರಿಲಿದ್ದ ಸಾಮಾನುಗಳನ್ನೆಲ್ಲ ಜಪ್ತಿ ಮಾಡಿ.
ಜಪ್ತಿ ಮಾಡ್ತಾರೆ.
ಏನಂತಾರೆ ಅಧಿಕಾರಿಗಳು?
ಕೇಳಿದ್ರೆ ನಾವೇ ನಮ್ಮ ಲಾಯರ್ ಕೇಳ್ತಾರೆ, ಕೇಳಿ ನಮ್ಮ ಲಾಯರ್ ಕೇಳ್ತಾರೆ, ಹೇಳ್ತಾರೆ
ಹಾಂ ಹಾಂ ಹಾಂ. ಅಂದರೆ ನಿಮ್ಮ ಜಮೀನನ್ನು ವಶಪಡಿಸ್ಕೊಂಡ್ರು ನಾಲೆಗೆ.
ವಶಪಡಿಸ್ಕೊಂಡು ನಾಳೆ.
ಹಾಂ ಹಾಂ. ಆವಾಗಿಂದನೂ ಕೂಡ ಏನು ಬೇಜವಾಬ್ದಾರಿಯಿಂದ ಹೇಳ್ತಿದ್ರು.